ನಮಸ್ಕಾರ. ಆರನೇ ತರಗತಿ ಗಣಿತ ಅಭ್ಯಾಸ ಮೂರು ಬಿಂದು ಎರಡು ಸಂಖ್ಯೆಗಳೊಂದಿಗೆ ಆಟ. ಪ್ರಶ್ನೆ ಐದು, ಒಂದು ಮತ್ತು ಹತ್ತರ ನಡುವಿನ ಅತ್ಯಂತ ದೊಡ್ಡ ಅವಿಭಾಜ್ಯ ಸಂಖ್ಯೆ ಯಾವುದು? ಮೊದಲು ನಾವು ಒಂದು ಮತ್ತು ಹತ್ತರ ನಡುವಿನ ಅವಿಭಾಜ್ಯ ಸಂಖ್ಯೆಗಳು ಯಾವ್ಯಾವುದು ಅನ್ನೋದನ್ನು ಬರ್ಕೊಳ್ಳೋಣ. ಅವಿಭಾಜ್ಯ ಸಂಖ್ಯೆ ಎರಡರಿಂದ ಸ್ಟಾರ್ಟ್ ಆಗುತ್ತೆ. ಅವಿಭಾಜ್ಯ ಸಂಖ್ಯೆ ಅಂದರೆ ಆ ಸಂಖ್ಯೆಯು ಒಂದು ಮತ್ತು ಅದೇ ಸಂಖ್ಯೆಯಿಂದಷ್ಟೇ ಭಾಗಿಸಲ್ಪಡುತ್ತದೆ. ಆದ್ದರಿಂದ ಎರಡರಿಂದ ಶುರುವಾಗುತ್ತೆ. ಎರಡು ಒಂದರಿಂದ ಭಾಗಿಸಲ್ಪಡುತ್ತದೆ ಮತ್ತು ಅದೇ ಸಂಖ್ಯೆ ಎರಡರಿಂದ ಭಾಗಿಸಲ್ಪಡುತ್ತದೆ. ನಂತರ ಸಿಗುವ ಅವಿಭಾಜ್ಯ ಸಂಖ್ಯೆ ಮೂರು, ನಂತರ ಐದು, ಏಳು. ಇವಿಷ್ಟು ಎರಡು, ಮೂರು, ಐದು, ಏಳು ಇವಿಷ್ಟು ಒಂದು ಮತ್ತು ಹತ್ತರ ನಡುವಿನ ಅವಿಭಾಜ್ಯ ಸಂಖ್ಯೆಗಳು. ಇದರಲ್ಲಿ ಅತ್ಯಂತ ದೊಡ್ಡ ಅವಿಭಾಜ್ಯ ಸಂಖ್ಯೆ ಯಾವುದು? ಏಳು. ನಮ್ಮ ಉತ್ತರ ಏಳು. ನಂತರ ನಾನು ಅಭ್ಯಾಸ ಮೂರು ಬಿಂದು ಎರಡರಲ್ಲಿ ಪ್ರಶ್ನೆ ಏಳನ್ನು ತಗೊಳ್ತಾ ಇದ್ದೀನಿ. ಪ್ರಶ್ನೆ ಏಳು ಏನಂದರೆ, ವ್ಯತ್ಯಾಸ ಎರಡು ಇರುವ ಮೂರು ಜೊತೆ ಅವಿಭಾಜ್ಯ ಸಂಖ್ಯೆಗಳನ್ನು ಬರೆಯಿರಿ. ವ್ಯತ್ಯಾಸ ಎರಡು ಇರಬೇಕು, ಆ ಥರ ಮೂರು ಜೊತೆ ಅವಿಭಾಜ್ಯ ಸಂಖ್ಯೆಗಳನ್ನು ಬರೆಯ ಬರೆಯಬೇಕು. ಮೊದಲನೇ ಜೊತೆ ನಾನು ತಗೊಳ್ತಾ ಇರೋದು ಯಾವುದು? ಐದು ಉಣ ಮೂರು. ಇದರ ವ್ಯತ್ಯಾಸ ಎಷ್ಟು? ಎರಡು. ಐದು ಮತ್ತು ಮೂರು ಅವಿಭಾಜ್ಯ ಸಂಖ್ಯೆಗಳು, ಇವೆರಡರ ವ್ಯತ್ಯಾಸ ಎರಡು ಬಂತು. ನಮಗೆ ವ್ಯತ್ಯಾಸ ಎರಡು ಬರಬೇಕು. ನಂತರ ಈ ಥರ ನಾವು ಮೂರು ಜೊತೆ ಅವಿಭಾಜ್ಯ ಸಂಖ್ಯೆಗಳನ್ನು ಬರೀಬೇಕು. ನಂತರ ನಾನಿಲ್ಲೇ ತಗೊಳ್ತೇನೆ ಏಳು ಮತ್ತು ಐದು, ಇವೆರಡರ ವ್ಯತ್ಯಾಸ ಏಳು ಮೈನಸ್ ಐದು ಎರಡು ಬಂತು. ನಂತರ ನಾನು ಮೂರನೇ ಜೊತೆ ಯಾವ್ದು ತಗೊಳ್ತೇನೆ? ಹದಿಮೂರು, ಇದು ಅವಿಭಾಜ್ಯ ಸಂಖ್ಯೆ ಮತ್ತು ಹನ್ನೊಂದು ಇದು ಅವಿಭಾಜ್ಯ ಸಂಖ್ಯೆ. ಹದಿಮೂರು ಉಣ ಹನ್ನೊಂದು, ಹದಿಮೂರು ಮತ್ತು ಹನ್ನೊಂದರ ವ್ಯತ್ಯಾಸ ಎಷ್ಟು? ಎರಡು ಬಂತು. ಹೀಗೆ ವ್ಯತ್ಯಾಸ ಎರಡು ಇರುವ ಮೂರು ಜೊತೆ ಅವಿಭಾಜ್ಯ ಸಂಖ್ಯೆಗಳನ್ನು ನಾವು ಬರೆದಿದ್ದೇವೆ ಇಲ್ಲಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.